Sir, RCB IPL cup win ಆಗಿದೆ 18 ವರ್ಷಗಳ ನಂತರ. ಅದು ಬೆಂಗಳೂರಿನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮ್ಮು ಮತ್ತು ವಿಧಾನಸೌಧ ಮುಂದೆ ಇವತ್ತು ವಿಜಯೋತ್ಸವ ಅಥವಾ ಸಂಭ್ರಮಾಚರಣೆ ಇತ್ತು. ಈ ಟೈಮಲ್ಲಿ ನೀವು ಅಲ್ಲಿ ಲೈವಲ್ಲಿ ಇದ್ರಿ, ಹೇಳಿ ನಿಮ್ಮ ಅನುಭವ ಹೇಗಿದೆ ಅಂತ.
ಇದು ಒಂದು ಏನಂತ ಹೇಳಿದರೆ, RCB ಇದು ಮೊಟ್ಟ ಮೊದಲ ಬಾರಿಗೆ ಕಪ್ ಗೆದ್ದಂತಹ ಒಂದು ಸಂಭ್ರಮ ಇಡೀ ರಾಜ್ಯದಾದ್ಯಂತ, ರಾಜ್ಯದ ಎಲ್ಲ ಕಡೆಗಳಲ್ಲಿ ಸಂಭ್ರಮ ಮನೆ ಮಾಡಿದೆ. ಅದು ಇವತ್ತು ಬೆಂಗಳೂರಿಗೆ ನಿನ್ನೆ ಮೊದಲ ಬಾರಿಗೆ IPL cup ಗೆದ್ದಂತಹ ತಂಡ ಇವತ್ತು ಬರುತ್ತೆ, ಆ ತಂಡ ಬಂದು ಬೆಂಗಳೂರಿಗೆ ಬರುತ್ತೆ ಅಹಮದಾಬಾದ್ನಿಂದ ಎಂಬಂತಹ ಒಂದು ಸೂಚನೆ, ಸುದ್ದಿ ಎಲ್ಲ ಅಭಿಮಾನಿಗಳಿಗೂ ಗೊತ್ತಿತ್ತು. ಹಾಗಾಗಿ ಇವತ್ತು ನಭೂತೋ ಎನ್ನುವಂತೆ ಇಲ್ಲಿ ನಮ್ಮ ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ಸ್ ಅಂತ ಏನು ಹೇಳ್ತಾರೆ, ಅದರ ಮುಂದೆ ಸರ್ಕಾರದ ವತಿಯಿಂದ ಮಾಡಲಾದಂಥ ಸನ್ಮಾನ ಸಮಾರಂಭ, ಜೊತೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯುತ್ತಿರುವಂಥ ಸಂಭ್ರಮಾಚರಣೆ, ಈ ಎರಡನ್ನೂ ಕೂಡ ನೋಡಬೇಕು ಅಂತ ಜನ ಸಾಗರೋಪಾದಿಯಲ್ಲಿ ನೆರೆದಿದ್ದರು. ಇದು ಯಾರೂ ಊಹಿಸಲಾದಷ್ಟು ಲಾಗದಷ್ಟು ಸಂಖ್ಯೆಯಲ್ಲಿ ಜನ ಬಂದದ್ದರಿಂದ ಜನಸಾಗರವೇ ಇಲ್ಲಿ ಸೇರಿದ್ದರಿಂದ
ಜನ ಸಾಗರವೇ ಸೇರಿ ನೋಡಿ, ಆಂಬುಲೆನ್ಸ್ ವಾಹನಗಳು ಸೌಂಡ್ ಕೇಳ್ತಾ ಇದೆ ನೋಡಿ.
ಹೌದು ಹೌದು, ಇವು ನಡೆಯಬಾರದಂಥ ಅನಾಹುತ ಒಂದು ನಡೆದು ಹೋಗಿದೆ ಇವತ್ತು. ಇದು ಖಂಡಿತವಾಗಿಯೂ ನಿನ್ನೆ ನಮಗೆ ಕರ್ನಾಟಕಕ್ಕೆ ಯಾವ ರೀತಿ ಸಂಭ್ರಮ ಇತ್ತೋ, ಇವತ್ತು ಈ ಶೋಕಾಚರಣೆ, ಸೂತಕದ ವಾತಾವರಣ ಒಂದು ನಿರ್ಮಾಣ ಆಗುವಂಥ ಘಟನೆ ನಡೆದಿದೆ.
ಶೋಕಾಚರಣೆ.
ಇದು ಆಗಬಾರ್ದಾಗಿತ್ತು. ಇಲ್ಲಿ ನಾವು ಯಾರ ವೈಫಲ್ಯ, ಯಾರ ಹೊಣೆಗಾರಿಕೆ, ಇದೆಲ್ಲ ಈ ಪ್ರಶ್ನೆ ಈ ಸಂದರ್ಭದಲ್ಲಿ ನಾವು ಕೇಳುವಂಥದ್ದಲ್ಲ. ನಾವೀಗ ಯಾಕೆ ಇದು ಇಂತಹ ಘಟನೆ ನಡೆದೋಯ್ತು ಎಂಬುದರ ಬಗ್ಗೆ ಒಂದು ಉನ್ನತ ಮಟ್ಟದಲ್ಲಿ ಒಂದು ತನಿಖೆಯನ್ನು ನಡೆಸಬೇಕು. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ಜನರು ಸಂಯಮವನ್ನು ಕಾಪಾಡಿಕೊಳ್ಬೇಕು. ಜನರಿಗೆ ಆ ಸಂಯಮವನ್ನು ಕಾಪಾಡಿಕೊಳ್ಳುವಂತಹ ಒಂದು ಏನು ಅವರ ತಿಳುವಳಿಕೆ ಇರಬೇಕಾಗಿತ್ತು, ಅದು ಇಲ್ಲದೆ ಹೋಯಿತು. ಮತ್ತೊಂದು ಏನಂತ ಹೇಳಿದರೆ, ಇಲ್ಲಿ ಈ ನಮ್ಮ ಈ ಸೆಂಟ್ರಲ್ ಬಿಸ್ನೆಸ್ ಡಿಸ್ಟ್ರಿಕ್ಟ್ ಅಂತ ಏನು ಹೇಳ್ತಾರೆ ಬೆಂಗಳೂರಿನಲ್ಲಿ, ಈ ಕೇಂದ್ರ ಭಾಗದಲ್ಲಿ ಎಷ್ಟು ಜನ ನಿಲ್ಲಕ್ಕೆ ಸಾಧ್ಯವೋ ಅದರ 2ರಿಂದ 3ರಷ್ಟು ಜನ ಇಲ್ಲಿ ಬಂದು ನೆರೆದಿದ್ರು. ಈ ಕ್ರೌಡನ್ನು, ಈ ಜನಸಾಗರವನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳಲು ಸಾಧ್ಯವೇ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಅದರಲ್ಲೂ ಚಿನ್ನಸ್ವಾಮಿ ಸ್ಟೇಡಿಯಂನ ಬಾಗಿಲುಗಳನ್ನು, ಗೇಟ್ಗಳನ್ನು ಮಧ್ಯಾಹ್ನ ತೆರೆದಂಥ ಸಂದರ್ಭದಲ್ಲಿ ಅಲ್ಲಿ ಲಿಟ್ರಲಿ ಕಾಲ್ತುಳಿತದ ವಾತಾವರಣ ನಿರ್ಮಾಣ ಆಯಿತು. ಅಲ್ಲಿ ಕಾಲ್ತುಳಿತ ಸಂಭವಿಸಿ ಅಲ್ಲೇ ಆ ಜಾಗದಲ್ಲೇ ಸುಮಾರು 8ರಿಂದ 10 ಜನ ಅಲ್ಲಿ ಸಾವನ್ನಪ್ಪುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಯಿತು. ಇಂತಹ ಒಂದು ದುರ್ಘಟನೆ ಇದು ಖಂಡಿತವಾಗಿಯೂ ಬೆಂಗಳೂರಿನ ಪಾಲಿಗೆ ಒಂದು ಕಪ್ಪು ಚುಕ್ಕೆಯಾಗಿ ಪರಿಣಮಿಸಿದೆ. ಜನರು ಇಂತಹ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ವರ್ತಿಸಬೇಕು, ಯಾವ ರೀತಿಯಲ್ಲಿ ಅದೇ ರೀತಿಯಲ್ಲಿ ಸರ್ಕಾರ ಕೂಡ ಯಾವ ರೀತಿಯಲ್ಲಿ ಇಂತಹ ಕ್ರೌಡ್, ಅನ್ಎಕ್ಸ್ಪೆಕ್ಟೆಡ್ ಕ್ರೌಡ್ ಬಂದಾಗ ಯಾವ ರೀತಿಯಲ್ಲಿ ಅದನ್ನು ನಿಯಂತ್ರಣ ಮಾಡಬೇಕು ಎಂಬ ಬಗ್ಗೆ ಸೂಕ್ತವಾದಂಥ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕಾಗಿತ್ತು. ಜೊತೆಗೆ ಮತ್ತೊಂದು ವಿಚಾರ ಅಂತ ಹೇಳಿದರೆ, ಇಲ್ಲಿ ಪೊಲೀಸ್ ಇನ್ನಷ್ಟು ಪೊಲೀಸ್ ಬಂದೋಬಸ್ತನ್ನು ಮತ್ತು ಪೊಲೀಸ್ ನಿರ್ವಹಣೆಯನ್ನು, ಈ ಕ್ರೌಡ್ ಮ್ಯಾನೇಜ್ಮೆಂಟ್ ಅಂತ ಏನಿದೆ ಅದನ್ನು ಮಾಡುವಂತಹ ಒಂದು ಯೋಜನೆಯನ್ನು ರೂಪಿಸಬೇಕಾಗಿತ್ತು. ಜನರನ್ನು ಯಾವ ರೀತಿಯಲ್ಲಿ ನಿಯಂತ್ರಿಸಬೇಕು, ಇಂತಹ ಜನಸಾಗರ ಹರಿದು ಬರ್ತಾ ಇರುವಾಗ ಈ ಮುನ್ಸೂಚನೆ ನಿನ್ನೆ ರಾತ್ರಿಯೇ ಗೊತ್ತಾಗಿತ್ತು. ಯಾಕಂದರೆ ನಿನ್ನೆ ರಾತ್ರಿ ಕಪ್ಪು ಗೆದ್ದ ಕೂಡಲೇ ಇಡೀ ಬೆಂಗಳೂರಿನ ಬಹುತೇಕ ವಾಹನಗಳು ರಸ್ತೆಗಿಳಿದಿದ್ವು.
ಮಧ್ಯರಾತ್ರಿ ತನಕ.
ಮಧ್ಯರಾತ್ರಿ ತನಕ, ಸುಮಾರು ಬೆಳಗ್ಗೆ 4 ಗಂಟೆಯ ತನಕ ವಾಹನಗಳ ದಟ್ಟಣೆ ಬೆಂಗಳೂರಿನ ಪ್ರತಿಯೊಂದು ರಸ್ತೆಗಳಲ್ಲೂ ನಿರ್ಮಾಣವಾಯಿತು.
ಅಂದ್ರೆ ಅಭಿಮಾನಿಗಳು ರಸ್ತೆಗೆ ಬಂದ್ಬಿಟ್ರು.
ಅಭಿಮಾನಿಗಳು ರಸ್ತೆಗೆ ಬಂದಿದ್ದರು. ಅದೇ ರೀತಿಯಲ್ಲಿ ಆ ಮುನ್ಸೂಚನೆಯನ್ನು ಗಮನದಲ್ಲಿಟ್ಟುಕೊಂಡು ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ಳಬೇಕಾಗಿತ್ತು, ಯಾವ ರೀತಿಯಲ್ಲಿ ಈ ಕ್ರೌಡ್ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ಯಾವ ರೀತಿಯ ಕ್ರಮಗಳನ್ನು ಮಾಡಬೇಕಾಗಿತ್ತು, ಅದನ್ನು ಮಾಡದೇ ಇರುವುದು ಎದ್ದು ತೋರ್ತಾ ಇತ್ತು. ಇದು ಈ ಹೊಣೆಗಾರಿಕೆ ಯಾರ ಮೇಲೆ ಹಾಕಬೇಕು, ಯಾರು ಇದರಿಂದ ಇದಕ್ಕೆ ಕಾರಣಕರ್ತರು ಯಾರು ಎಂಬುದಕ್ಕಿಂತ ಇನ್ನು ಮುಂದೆ ಇಂತಹ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಬೇಕು ಮತ್ತು ಸಂಯಮವನ್ನು ಜನರು ಕೂಡ ಕಾಪಾಡಬೇಕು. ಜನರು ಕೂಡ ಆಡಳಿತದೊಂದಿಗೆ ಮತ್ತು ಪೊಲೀಸರೊಂದಿಗೆ ಸಹಕರಿಸಬೇಕು.
ಅಂದ್ರೆ ಅಮಾಯಕರು ಸಾವನ್ನಪ್ಪಿದ್ದಾರೆ.
ಆದರೆ ಅಮಾಯಕರು, ಖಂಡಿತವಾಗಿಯೂ ಅಮಾಯಕರು ಸಾವನ್ನಪ್ಪಿದ್ದಾರೆ. ಆ ಜನರು ಕೂಡ ಆಲೋಚನೆ ಮಾಡಬೇಕು, ನಾವು ಎಷ್ಟು ಸೇಫ್ ಆಗಿದ್ದೀವಿ, ನಾವು ಎಷ್ಟು ಸೇಫಾಗಿ ನಾವು ಮೂವ್ ಆಗ್ತೀವಿ ಎಂಬುದರ ಬಗ್ಗೆ ಕೂಡ ಜನ ಆಲೋಚನೆ ಮಾಡಬೇಕು.
ನೋಡಿ, ಚಿಕ್ಕ ಚಿಕ್ಕ ಮಕ್ಕಳನ್ನೂ ಕರ್ಕೊ ಬಂದ್ಬಿಟ್ಟಿದ್ದಾರೆ.
ಖಂಡಿತವಾಗ್ಲೂ ನಾನು ನಿನ್ನೆ ರಾತ್ರಿ ನೋಡ್ತಾ ಇದ್ದೆ. ನಿನ್ನೆ ರಾತ್ರಿ ನೋಡಿದಾಗ 70-75 ವರ್ಷದ ಹರೆಯದವರು ಕೂಡ ಈ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡು ರಸ್ತೆಗಳಲ್ಲಿ ಓಡಾಡ್ತಾ ಇದ್ರು. ಇದು ಏನಂತ ಹೇಳಿದರೆ, ಈ ಸಂಭ್ರಮಾಚರಣೆ ಇದೆಯಲ್ಲ, ಈ ಕ್ರಿಕೆಟ್ ಅಂದರೆ ಹಾಗೇನೆ. ಈ ಕ್ರಿಕೆಟ್ನ ಅಭಿಮಾನ ಮತ್ತು ಅಭಿಮಾನಿಗಳ ಏನು ಹುಮ್ಮಸ್ಸಿದೆ, ಅದು ಒಂಥರ ಒಂದು ರೀತಿಯಲ್ಲಿ ಅದು ನಾವು ಅದನ್ನು ಶಬ್ದಗಳಲ್ಲಿ ಹಿಡಿಯಲಾಗದಷ್ಟು ಆ ಸಂಭ್ರಮಾತಿರೇಕ ಅಂತ ಹೇಳ್ಬೋದು ನೀವು. ಅದನ್ನು ಸಂಭ್ರಮಾತಿರೇಕ ಅಂತಲೇ ಹೇಳ್ಬೋದು. ಆ ಅತಿರೇಕದ ಸಂಭ್ರಮ ಈ ಸಾವಿಗೆ ಕಾರಣವಾಯಿತು. ಇದು ನಿಜವಾಗಿಯೂ ಬೆಂಗಳೂರಿನ ಪಾಲಿಗೆ ಒಂದು ದೊಡ್ಡ ಕಪ್ಪು ಚುಕ್ಕೆಯಾಗಿದೆ. ನಿನ್ನೆ ಹೇಗೆ ಇಡೀ ರಾಜ್ಯ ಸಂಭ್ರಮಿಸಿತು, ಆ ಒಂದು RCB ಕೈಯಲ್ಲಿ ಕಪ್ಪು ಬಂದಾಗ ನಮ್ಮ ಜನ, ನಮ್ಮ ಕರ್ನಾಟಕದ ಜನ ಯಾವ ರೀತಿಯಲ್ಲಿ ಸಂಭ್ರಮಿಸಿದ್ರು, ಇವತ್ತು ಅಷ್ಟೇ ಶೋಕವನ್ನು ಆಚರಣೆ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದಾಗಿತ್ತು, ಆಗಿದೆ.
ಧನ್ಯವಾದಗಳು.
Thank you.
Thank you. ತುಂಬ ಚೆನ್ನಾಗಿದೆ.
ಸರಿ.